ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕಮಲಶಿಲೆ ಟೆಂಪಲಿಗೆ ಹೋಗುವ ಅಂತ ಅಂದ್ಕೊಂಡು ಹೊರಟಿದ್ದೇವೆ, ನಾನು ಮತ್ತು ನನ್ನ ಹಸ್ಬೆಂಡ್. ಹಾಗೆ ಹೋಗುವಾಗ ಸ್ವಲ್ಪ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೇನೆ. ಕಮಲಶಿಲೆ ಟೆಂಪಲಿಗೊಂದು ಹೋಗಿರಲಿಲ್ಲ. ಸೊ ಅಲ್ಲಿ ಆ ದೇವಸ್ಥಾನಕ್ಕೊಂದು ಹೋಗಬೇಕಂತ ಹೇಳಿ ಭಾರಿ ಆಸೆ ಇತ್ತು. ಹಾಗಾಗಿ ಇಬ್ಬರು ಒಂದಿನ ಲೀವ್ ಹಾಕ್ಕೊಂಡು ಇದು ಸೋಮವಾರ ದಿನ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮದು ಈ ಕಡೆ ಉಡುಪಿ ಕುಂದಾಪುರ ಸೈಡೆಲ್ಲ ಈ ಹೊಳೆಗಳೆಲ್ಲ ಜಾಸ್ತಿ. ಸೊ ಇಲ್ಲಿ ನೋಡಿದ್ದು ಯಾವ ಹೊಳೆ ಅಂತ ಏನಂತ ಗೊತ್ತಿಲ್ಲ ನನಗೆ. ನನ್ನ ಹಸ್ಬೆಂಡಿಗೆ ಕೇಳಿದೆ, ಅವರಿಗೂ ಗೊತ್ತಿಲ್ಲ ಅಂತ ಹೇಳಿದರು. ಹಾಗೆ ನನಗೆ ನೇಚರೆಲ್ಲ ಅಂದರೆ ತುಂಬ ಇಷ್ಟ. ಸೊ ಇದು ಮಣಿಪಾಲ ಟು ಕುಂದಾಪುರ ಹೋಗಿ ಹೋಗಬೇಕಾಗತ್ತೆ. ನಿಯರ್ಲಿ 60 ಕಿಲೋಮೀಟರ್ ಇದೆ ಫ್ರಮ್ ಮಣಿಪಾಲ. ಮಣಿಪಾಲದಿಂದ 60 ಕಿಲೋಮೀಟ್ರ್ ಇದೆ ಕಮಲಶಿಲೆ ಟೆಂಪಲಿಗೆ. ಹಾಗೆ ಫ್ರೆಂಡ್ಸ್ ನೋಡಿ, ಅಂದರೆ ಗಾಡಿಯಲ್ಲಿ ಹೋಗುವಾಗ ಮಾತಾಡ್ಕೊಂಡು ಹೋಗಿದ್ವಿ, ಬಟ್ ಅದು ವಾಯ್ಸ್ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಅಂದರೆ ಮೈಕ್ ನಾನು ಹಾಕಿರಲಿಲ್ಲ. ಹಾಗಾಗಿ ನೋಡಿ ಝೂಮ್ ಮಾಡ್ತಿದ್ದೆ ನೋಡಿ, ಮಿಡಲ್ ನೋಡಿ ಅಲ್ಲಿ ಸುತ್ತ ನೀರು, ಮಧ್ಯೆ ಅಲ್ಲಿ ಫಾರೆಸ್ಟ್ ಥರ ಉಂಟು ನೋಡಿ. ಹಾಗೆ ಒಂದು ಸಣ್ಣ ಸಣ್ಣ ಕ್ಲಿಪ್ಸನ್ನೆಲ್ಲ ತಗೊಂಡು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೆ. ನಾವು ಇವತ್ತು ಕಮಲಶಿಲೆ ಮತ್ತೆ ಕೇಶವನಾಥೇಶ್ವರ ಟೆಂಪಲಿಗೆ ಹೋಗಬೇಕಂತ ಅಂದ್ಕೊಂಡಿದ್ದೇವೆ. ಕೇಶವನಾಥೇಶ್ವರದೇ ಗುಹೆ ಒಳಗೆ ಇದೆ ಅಲ್ಲ, ಕೆರಾಡಿ, ಆ ಪ್ಲೇಸಲ್ಲಿ, ಕುಂದಾಪುರ ಕೆರಾಡಿ ಮೂಡ್ಗಲ್ಲು, ಆ ಟೆಂಪಲಿಗೆ ಹೋಗಬೇಕಂತ ಅಂದ್ಕೊಂಡಿದ್ದೆ. ನನ್ನ ಗುಹೆ ಒಳಗೆ, ಅದು ಟೆಂಪಲ್ ಅಂದರೆ ದೇವಸ್ಥಾನ ಥರ ಇಲ್ಲ, ಗುಹೆ ಒಳಗೆ ಶಿವಲಿಂಗ, ಹೊರಗಡೆ ಸಹ ಒಂದು ಲಿಂಗ ಇದೆ, ಅದನ್ನು ನಾವು ಟಚ್ ಮಾಡ್ಬೋದಂತೆ, ನೋಡುವ. ನನಗೆ ಅಲ್ಲಿ ಒಂದು ಹೋಗಬೇಕಂತ ಆಸೆ ಆಯಿತು, ಅದಕ್ಕೆ ಹಸ್ಬೆಂಡ್ ಹತ್ರ ಹೇಳಿದೆ. ಹಾಗೆ ರಿಟರ್ನ್ ಬರುವಾಗ ಅದೆಲ್ಲ ನೋಡಿಕೊಂಡೇ ಬರುವ ಅಂತ ಹೇಳಿದೆ.
ಹಾಗೆ ಕಮಲಶಿಲೆಯಿಂದ ಅಲ್ಲಿ ಮೂಡುಗಲ್ಲಿಗೆ 17 ಕಿಲೋಮೀಟರ್ ಏನೋ ಆಗುತ್ತೆ. ಮಣಿಪಾಲ ಟು ಕಮಲಶಿಲೆ ಒಂದು 60 ಕಿಲೋಮೀಟರ್ ಆಗುತ್ತೆ. ಎಲ್ಲಿಂದ ಬಂದಿದ್ದರು ಕಮಲಶಿಲೆನ ಟೆಂಪಲ್ಲಿಗೆ ಹೋದಾಗ ತುಂಬ ದೂರದಿಂದ ಎಲ್ಲ ಬಂದಿದ್ದರು ಕಮಲಶಿಲೆ ಟೆಂಪಲ್ಲಿಗೆ.
ಪೇಟೆ ಎಲ್ಲ ಬರುತ್ತಲ್ಲ ಮೇನ್ ಮೇನ್ ಸಿಟಿಗಳೆಲ್ಲ, ಅಲ್ಲಿ ಮಾತ್ರ ಸ್ವಲ್ಪ ಪೇಟೆ ಸಿಗ್ತದೆ, ಶಾಪ್ ಎಲ್ಲ. ಮತ್ತು ಮಿಡ್ಲಲ್ಲಿ ಎಲ್ಲಿ ಸಹ ಇಲ್ಲ, ಫುಲ್ಲು ಆ ಕಡೆ ಈ ಕಡೆ ಫಾರೆಸ್ಟ್, ಮಿಡ್ಲಲ್ಲಿ ರೋಡು, ಅದೇ ಥರ ರೋಡಲ್ಲಿ ಸಹ ಅಷ್ಟೊಂದು ವೆಹಿಕಲ್ಸ್ ಎಲ್ಲ ಏನು ಇರುವುದಿಲ್ಲ.
ಫುಲ್ ಫಾರೆಸ್ಟ್, ನಿಮಗೆ ಅಲ್ಲಿ ಶಾಪ್ ಆಗಲಿ ಏನು ಸಿಗುವುದಿಲ್ಲ.
ರೋಡ್ ಸಹ ಒಳ್ಳೆದಿತ್ತು, ಒಳ್ಳೆ ಹೈವೇಯಲ್ಲೇ ಹೋದ್ವಿ.
ಎಷ್ಟೆಷ್ಟೋ ಕಿಲೋಮೀಟರಿಗೆಲ್ಲ. ಸೊ ಒಳ ರೂಟ್ ಎಲ್ಲೋ ಇದೆ ಅಂತೆ, ಬಟ್ ಅದು ಅಷ್ಟು ರೋಡು ಸರಿ ಇಲ್ಲ ಅಂತೆ, ಶಾರ್ಟ್ಕಟ್ಟಲ್ಲಿ ಸ್ವಲ್ಪ ಹೋಗ್ಲಿಕ್ಕಾಗುತ್ತಂತೆ, ಆದರೆ ರೋಡ್ ಸರಿ ಇಲ್ಲ ಅಂತ ಹೇಳಿದರು ಗೊತ್ತಿರುವವರು. ಹಾಗಾಗಿ ನಾವು ಹೈವೇಯಲ್ಲೇ ಹೋದ್ವಿ. ಸೊ ನೋಡಿ ಇಲ್ಲಿ ನೋಡ್ತಾ ಇದ್ದೀರಿ, ಆ ಕಡೆ ಈ ಕಡೆ ಫುಲ್ ಫಾರೆಸ್ಟ್, ವೆಹಿಕಲ್ಸ್ ಅಷ್ಟೇ, ಅಲ್ಲೊಂದು ಇಲ್ಲೊಂದು ಅಷ್ಟೇ ವೆಹಿಕಲ್ಸ್ ಎಲ್ಲ. ಟರ್ನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಉಂಟು. ನೋಡಿ ನಾವು ಇಲ್ಲಿ ನೋಡಿ ಗಾಡಿ ಸ್ಟಾಪ್ ಮಾಡಿದ್ವಲ್ಲ, ಅಲ್ಲಿ ಒಳಗಡೆ ರೈಟ್ ಸೈಡಿಗೆ ಒಳಗಡೆ ರೋಡ್ ಹೋಗಿದಲ್ಲ, ಅದು ಕೇಶವನಾಥೇಶ್ವರ ಟೆಂಪಲ್ ಹೋಗೋದು ರೋಡು.
ಸ್ವಲ್ಪ ನೋಡಿಕೊಂಡು ಗಾಡಿ ಓಡಿಸ್ಬೇಕಾಗತ್ತೆ. ನೋಡಿ
ನಾವು ಬಟ್ ಈಗ ಕಮಲಶಿಲೆಗೆ ಹೋಗಬೇಕು. ಸೊ ಹೋಗಿ ನಾವು ವಾಪಸ್ ಬರ್ತೇವೆ, ಬರ್ತಾ ಕೇಶವನಾಥೇಶ್ವರ ಟೆಂಪಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ. ನಾವು ಆ್ಯಕ್ಚುಲಿ ಇವತ್ತು ಹೊರಡುವಾಗ ಸ್ವಲ್ಪ ಲೇಟ್ ಆಯಿತು, ಒಂದು 11, 11:30 ಹಾಗೆ ಮನೇಲಿ ಬಿಟ್ಟಿದ್ದೇವೆ. ಇಲ್ಲಾಂದರೆ ನಾವು ಎಲ್ಲಾದರೂ ಹೊರಗಡೆ ಹೋಗುದಾದರೆ ಮಾರ್ನಿಂಗ್ ಒಂದು 6 ಓ ಕ್ಲಾಕ್ ಒಳಗಡೆನೆ ಮನೆ ಬಿಡ್ತೇವೆ. ಆವಾಗ ನಮಗೆ ತುಂಬ ಪ್ಲೇಸಸ್ ಎಲ್ಲ ಕವರ್ ಮಾಡ್ಬೋದಲ್ಲ. ಹಾಗೆ ನಿಮಗೆ ಉಡುಪಿ ಕಳೆದು ಕುಂದಾಪುರ, ಬ್ರಹ್ಮಾವರ ದಾಟಿ ಕುಂದಾಪುರ ಸೈಡೆಲ್ಲ ಹೋಗಬೇಕಾದ್ರೆ ಫುಲ್ ಫಾರೆಸ್ಟೇ ಇರ್ತದೆ. ಬಟ್ ಹೋಗುವಾಗಂತೂ ಖುಷಿ ಆಗ್ತದೆ. ನಮಗೆ ಮಳೆ ಸಿಗಲಿಲ್ಲ, ನಾವಿಬ್ಬರೂ ಸಹ ರೈನ್ ಕೋಟ್ ತಗೊಂಡು ಹೋಗಿರಲಿಲ್ಲ. ಇಬ್ಬರಲ್ಲ, ಹಸ್ಬೆಂಡ್ ಇಟ್ಕೊಂಡಿದ್ರು ರೈನ್ ಕೋಟು, ನಾನು ಇಟ್ಕೊಂಡಿರಲಿಲ್ಲ ರೈನ್ ಕೋಟು. ಆದರೆ ನಮಗೆ ಎಲ್ಲಿ ಮಳೆ ಸಿಗಲಿಲ್ಲ. ಒಂದು ಕಡೆ ಏನೋ ಮಳೆ ಸಿಕ್ಕಿತ್ತು, ಬಟ್ ಅಲ್ಲಿ ಸ್ವಲ್ಪ ನಾವು ನಿಂತ್ಕೊಂಡ್ವಿ. ಮತ್ತೆ ಇದು ನಿಲ್ಲುವುದಿಲ್ಲ ಅಂತ ಹೇಳಿದಾಗ ಮತ್ತೆ ನಾನು ಹಸ್ಬೆಂಡ್ ರೈನ್ ಕೋಟ್ ನೀನು ಹಾಕು ಅಂತ ಹೇಳಿದರು. ಹಸ್ಬೆಂಡ್ ರೈನ್ ಕೋಟ್ ಇಲ್ಲ, ಅವರು ಫುಲ್ ನೆನ್ಕೊಂಡಿದ್ರು. ಅದು ಎಲ್ಲಿ ಅಂತ ಹೇಳಿದರೆ ಮೂಡುಗಲ್ಲು ಕೆರಾಡಿ ಕೇಶವನಾಥೇಶ್ವರ ಟೆಂಪಲಿಗೆ ಹೋಗುವಾಗ ಅಲ್ಲಿ ಒಂದು ಒಳಗಡೆ ಒಂದು 5 ಕಿಲೋಮೀಟರ್ ಆಫ್ ರೋಡು. ನೋಡಿ, ಆಫ್ ರೋಡು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕಂದರೆ ಬೈಕಲ್ಲಿ ಹೋಗುವಾಗ ಫುಲ್ಲು ಅದು ಮಣ್ಣು ಸಹ ಹಾಗೆ ಫುಲ್ಲು ನೆಲ ಎಲ್ಲ ಸ್ಕಿಡ್ ಆಗ್ತದೆ, ಬ್ರೇಕ್ ಹಿಡಿದ್ರೆ ಸ್ಕಿಡ್ ಆಗ್ತದೆ, ಹಾಗಿತ್ತು. ಅಲ್ಲಿ ಕಾರ್ ಹೋಗಬೇಕಾದ್ರೂ ಅಷ್ಟೇ ನಿಯರ್ಲಿ ಒಂದು 45 ಮಿನಿಟ್ಸ್ 1 ಅವರ್ ಬೇಕಾಗ್ಬೋದು. ಯಾಕಂದರೆ ಫಾಸ್ಟಾಗಿ ಓಡಿಸ್ಲಿಕ್ಕೂ ಆಗೋದಿಲ್ಲ, ಫುಲ್ ಆಫ್ ರೋಡು ಮತ್ತು ಒಂಥರ ಕಲ್ಲು, ಮತ್ತು ಅಪ್ಪು ಪ್ಲೇಸ್ ಅದು.
ಇನ್ನೊಂದು ಒಳ್ಳೆ ರೋಡ್ ಇದೆ ಅಂತೆ, ಸ್ವಲ್ಪ ಟಾರ್ ರೋಡ ಏನೋ ಇದೆ ಅಂತ ಹೇಳಿದರು, ಬಟ್ ನಮ್ಗೆ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ರೋಡಿಂದ, ಮೇನ್ ರೋಡಿಂದ ಒಂದು 4 to 5 kilometre ಒಳಗಡೆ ಹೋಗಬೇಕು ಟೆಂಪಲಿಗೆ. ಅಲ್ಲಿ ಸ್ವಲ್ಪ ನಮಗೆ ಮಳೆ ಸಿಕ್ತು. ಬೈಕ್ ಓಡಿಸುವಾಗ ಹೆಲ್ಮೆಟ್ ಹಾಕ್ಕೊಂಡು ಓಡಿಸಿ. ನಾವಿಬ್ಬರು ಮಾತಾಡಿಕೊಂಡು ಹೋಗ್ತಾ ಇದ್ದೇವೆ, ಅಂದರೆ ಬೋರ್ ಆಗ್ತದಲ್ಲ, ಏನೋ ತಮಾಷೆ ಮಾತಾಡ್ಕೊಂಡು ಹೋಗ್ತಾ ಇದ್ದೇವೆ, ಹಾಗಾಗಿ ನಾನು ನಗಾಡ್ತಾ ಇದ್ದೇನೆ. ಖುಷಿ ಆಗ್ತದೆ, ಒಳ್ಳೆ ಅಟ್ಮಾಸ್ಫಿಯರ್, ಆಚೆ ಈಚೆ ಫುಲ್ ಕಾಡು. ಬಟ್ ಏನು ಗೊತ್ತಾ, ಈ ಕಡೆ ಎಲ್ಲ ಹೋಗುವಾಗ ಪೆಟ್ರೋಲ್ ಒಂದು ಫುಲ್ ಟ್ಯಾಂಕ್ ಮಾಡಿಕೊಂಡು ಎಮರ್ಜೆನ್ಸಿಗೆ ಸ್ವಲ್ಪ ಇಟ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಅಲ್ಲಿ ಆ ಕಡೆ ಸ್ವಲ್ಪ ಪೆಟ್ರೋಲ್ ಬಂಕ್ಗಳೆಲ್ಲ ಇಲ್ಲಿ ನಮ್ಮ ಸಿಟಿಯಲ್ಲಿ ಇದ್ದ ಹಾಗೆ ಹಾಗೆಲ್ಲ ಒಂದು 10-15 ಕಿಲೋಮೀಟ್ರಿಗೆಲ್ಲ ಸಿಗ್ಬೋದು. ಇದು ಕಮಲಶಿಲೆ ಟೆಂಪಲ್ ಎಂಟ್ರೆನ್ಸ್
ಎಲ್ಲಿ ಹೋಗ್ತೀರಿ?
ಹೇಗಿದೆ, ನಾವಿಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ವಿ.
ಹೋಗೋಣ.
ದೇವಸ್ಥಾನದಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಇದು ಆಯಿತು, ಆಲ್ಮೋಸ್ಟ್ ಪೂಜೆ ಎಲ್ಲ ಆಯಿತು, ದೇವ್ರ ದರ್ಶನ ಎಲ್ಲ ಒಳ್ಳೆ ರೀತಿಯಲ್ಲೇ ಆಯಿತು, ಆರಾಮ್ಸೆ. ಒಂದು ವಿಡಿಯೋ ಕ್ಲಿಪ್ ತಗೊಳ್ಳುವ ಅಂತ ಹೇಳಿ ನೆಕ್ಸ್ಟ್ ನಾವು ಹೋದದ್ದು ಕೇಶವನಾಥೇಶ್ವರ. ನೋಡಿ, ಇದು ಹೀಗೆ ಗುಹೆ ಒಳಗಡೆ, ಅಲ್ಲಿ ಒಳಗಡೆ ಒಂದು ಶಿವಲಿಂಗ ಉಂಟು. ಅದು ನಮಗೆ ಟಚ್ ಮಾಡಲಿಕ್ಕೆ ನಾವು ಹೋಗ್ಲಿಕ್ಕೆಲ್ಲ ಇಲ್ಲ, ಭಟ್ರು ಮಾತ್ರ ಹೋಗ್ಲಿಕ್ಕೆ. ಇಲ್ಲಿ ಹೊರಗಡೆ ಒಂದು ಶಿವಲಿಂಗ ಇದೆಯಲ್ಲ ಸೈಡಲ್ಲಿ, ಅದನ್ನು ನಾವು ಟಚ್ ಮಾಡ್ಬೋದು. ಗುಹೆ ಒಳಗೆ ದೇವಸ್ಥಾನ, ಖುಷಿ ಆಗ್ತದೆ ಹೋಗುವಾಗ, ಒಂದು ಒಳ್ಳೆ ಪಾಸಿಟಿವ್ ಫೀಲ್ ಬರ್ತದೆ. ಫುಲ್ ಇಲ್ಲಿ ನೀರೊಳಗಡೆ. ಇವಾಗ ನಾವು ಹೋದ ಟೈಮಲ್ಲಿ ಫುಲ್ ಮಳೆ ಎಲ್ಲ ಇತ್ತು, ಕಾಲು ಗಂಟು ತನಕ ನೀರಿತ್ತು.
ಅಮ್ಮಿ ಅಲ್ಲಿ ನಿಂತ್ಕೊ, ಫೋಟೋ ತೆಗಿತೀನಿ ಅಲ್ಲಿ.
ಫುಲ್ ಮೀನು ಮೀನೆಲ್ಲ ರಾಶಿ ಇತ್ತು. ನನಗೆ ಭಯ ಆಗ್ತಿತ್ತು, ಕಾಲ ಹತ್ರ ಎಲ್ಲ ಬಂದು ಹೋಗ್ತಾ ಇತ್ತು. ಏನು ಮಾಡುವುದಿಲ್ಲ, ಬಟ್ ಅದು ನೋಡುವಾಗ ಒಂಥರ ಹೆದರಿಕೆ ಆಗ್ತದೆ, ತುಂಬ ರಾಶಿ ರಾಶಿ ಮೀನಿತ್ತು. ಹಾಗೆ ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ, ಆಲ್ಮೋಸ್ಟ್ ಟೈಮ್ ಸಹ ಆಗಿತ್ತು. ಹೊರಡುವ, ಮನೆಗೆ ಹೋಗು ಲೇಟ್ ಆಗ್ತದೆ ಅಂತ ಹೇಳಿ ಹೊರಟ್ವಿ ನಾವು. ಹಾಗೆ ಮತ್ತೆ ಹಸ್ಬೆಂಡಿಗೆ ಪೆಟ್ರೋಲ್ ಕಮ್ಮಿ ಅಂತ ಅನಿಸ್ತು. ಆ್ಯಕ್ಚುಲಿ ಇನ್ನೂ ಒಂದು 30-35 ಕಿಲೋಮೀಟರ್ ಬರ್ಬೋದು ಅಂತ ಹೇಳಿದರು. ಆದರೂ ಎಮರ್ಜೆನ್ಸಿಗೆ ಅಲ್ಲಿ ಒಂದು ಸಿಗ್ತದೆ ಒಂದು ಅಲ್ಲೆಲ್ಲ ಕುಂದಾಪುರದ ಹತ್ರ. ಎಕ್ಸಾಕ್ಟ್ ನನಗೆ ಎಲ್ಲಿ ಅಂತ ಗೊತ್ತಾಗಲಿಲ್ಲ. ಒಂದು 1 ಲೀಟರಿಗೆ ಒಂದು 20-30 ರುಪೀಸ್ ಎಕ್ಸ್ಟ್ರಾ ಏನೋ ತಗೊಳ್ತಾರೆ. ಎಮರ್ಜೆನ್ಸಿಗೆ ಓಕೆ, ಎಮರ್ಜೆನ್ಸಿಗೆ ತಗೊಳ್ಬೋದು ಅಲ್ಲಿ. ಬಟ್ ಅಂದರೆ ಅದು ಬೋರ್ಡ್ ಏನೂ ಹಾಕಿರುವುದಿಲ್ಲ, ನಾವು ಕೇಳಬೇಕಾಗುತ್ತೆ. ನೆಕ್ಸ್ಟ್ ಆನೇಕಲ್ ಆನೆಗುಡ್ಡೆ, ಸಾರಿ, ಕುಂಭಾಶಿ ಆನೆಗುಡ್ಡೆ ಟೆಂಪಲ್ಲಿಗೆ ಹೋದ್ವಿ. ಹಾಗೆ ಹೋಗಿ ಅಲ್ಲೊಂದು ಹೊರಗಡೆ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ ತಗೊಂಡು ನೆಕ್ಸ್ಟ್ ವಾಪಸ್ ರಿಟರ್ನ್ ಮಣಿಪಾಲ್ ಬರುವಾಗ ಅದೊಂದು ಇಲ್ಲಿ ಒಳಗಡೆ ರೂಟ್ ಪೆರಂಪಳ್ಳಿ ಹತ್ರ ಎಲ್ಲ ಬರುವಾಗ ಫುಲ್ ಈ ಥರ ಕ್ಲೌಡ್, ಮೋಡ ಈ ಥರ ಕಾಣ್ತಾ ಇತ್ತು ಆಕಾಶ. ನಂಗಂತೂ ಫುಲ್ ಖುಷಿ ಆಯಿತು, ಡಿಫ್ರೆಂಟ್ ಕಲರ್. ಹಾಗಾಗಿ ಒಂದು ಕ್ಲಿಪ್ ತಗೊಂಡೆ, ತುಂಬ ಇಷ್ಟ ಆಯಿತು. ಒಂಥರ ಡಿಫ್ರೆಂಟ್ ಕಲರ್. ಬಟ್ ಅದೇ ನಾನೊಂದು ಏನು ಸಜೆಷನ್ ಕೊಡ್ತೇನೆ ಅಂತ ಹೇಳಿದರೆ, ಕುಂದಾಪುರ ಸೈಡೆಲ್ಲ ಆ ಕಡೆ ಎಲ್ಲ ಹೋಗುವಾಗ ಪೆಟ್ರೋಲ್ ಬಂಕೆಲ್ಲ ತುಂಬ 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 ಡಿಸ್ಟೆನ್ಸಿಗೆ ಒಂದೊಂದು. ಹಾಗಾಗಿ ಪೆಟ್ರೋಲ್ ಒಂದು ಯಾವಾಗಲೂ ಅಷ್ಟೇ, ಪೆಟ್ರೋಲ್ ಆಗಲಿ ಡೀಸೆಲ್ ನೀವು ಏನು ವೆಹಿಕಲ್ಲಿಗೆ ಯೂಸ್ ಮಾಡ್ತೀವೋ ಅದನ್ನು ಎಮರ್ಜೆನ್ಸಿ ಅಂತ ಸ್ವಲ್ಪ ಜಾಸ್ತಿಯೇ ಏನಾದರೂ ಸ್ಟಾಕ್ ಇದ್ದರೆ ಹಿಡ್ಕೊಂಡು ಹೋಗಿ, ಮತ್ತು ಫುಲ್ ಟ್ಯಾಂಕ್ ಆ ಥರ ಮಾಡಿಸಿ. ಯಾಕಂದರೆ ಅಲ್ಲಿ ಖಾಲಿ ಆದರೆ ಮಾತ್ರ ನಿಮಗೆ ತುಂಬ ಯಾರು ಜನ ಸಹ ಇರುವುದಿಲ್ಲ ಯಾರು ಸಹ, ಮತ್ತು ಅಲ್ಲಿ ಸಿಗುವುದೆಲ್ಲ ಭಾರಿ ಕಷ್ಟ. ಹಾಗೆ ನೈಟ್ ಹೊತ್ತೆಲ್ಲ ಆ ಕಡೆ ಎಲ್ಲ ಹೋಗೋದು ಸ್ವಲ್ಪ ಡೇಂಜರ್ ಅಂತ ಅನಿಸುತ್ತೆ, ಯಾಕಂದರೆ ಫುಲ್ಲು ಫಾರೆಸ್ಟ್ ಅಲ್ಲ. ಹಾಗೆ ನೋಡಿ, ಇನ್ನು ರಿಟರ್ನ್ ಬರುವಾಗ ಇದು TMA Pai block, Madhav block ಅಂತೇಳಿ ಹೊಸತಾಗಿದ್ದಿದ್ದು ಒಂದು ಕ್ಲಿಪ್ ತಗೊಂಡೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ ನೈಟ್ ಸ್ವಲ್ಪ. ಆಲ್ಮೋಸ್ಟ್ ನಾವು ಮನೆಗೆ ಬರುವಾಗ 6:30 ಹತ್ರ ಆಗಿತ್ತು. ಹಾಗೆ friends, okay, bye, thank you for watching, love you all.